ಹಾಸ್ಟೆಲ್ನಲ್ಲಿದ್ದು LLB ಓದ್ತಾ ಇದ್ದೆ. ಆಗ ನನ್ನನ್ನು ಹುಡುಕಿದರು. ಇಲ್ಲ, ಕಾಂಗ್ರೆಸ್ಸಲ್ಲಿ ದೇವರಾಜ ಅರಸರು ಮುಖ್ಯಮಂತ್ರಿ ಆದದ್ದರಿಂದ ಕಾಂಗ್ರೆಸ್ಸನ್ನು ಕಟ್ಟಬೇಕಾಗಿದೆ, ನೀವು ಈಗಿಂದೀಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಆದೇಶ ಕೊಡ್ತೇನೆ, ನೀವು ಅಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿ ಶ್ರೀಮಾನ್ ಕೆಜೆ ಜಾರ್ಜ್ ಅವರು ಹೇಳಿದರು. ಆ ಸಂಬಂಧ 78ರ ಡಿಸೆಂಬರ್ದಲ್ಲಿ ಆಗ ನಾನು ಅವರ ಆದೇಶವನ್ನು ಪಡೆದು ಅಖಂಡ ಬಿಜಾಪುರ ಜಿಲ್ಲೆ ಅಂದರೆ ಈ ಬಾಗಲಕೋಟೆ ಬಿಜಾಪುರ ಸೇರಿದ್ದಂಥ ಸಂದರ್ಭದಲ್ಲಿ ಆ ಕಡೆ ತಿಕೋಟಾದಿಂದ ಈ ಕಡೆ ಬದಾಮಿವರೆಗೆ ಎಲ್ಲರ ಸಹಕಾರದೊಂದಿಗೆ ಸಂಘಟನೆಯನ್ನು ಮಾಡಿದ್ವಿ. ಆಗ ನಮ್ಮ ಅತ್ಯಂತ ಇನೋವಾ ಕಾರ್ ಅಂದರೆ, ಹೆಲಿಕಾಪ್ಟರ್ ಅಂದರೆ ಜಾವಾ ಮೋಟರ್ ಸೈಕಲ್. ಆ ಜಾವಾ ಮೋಟರ್ ಸೈಕಲ್ ಮೇಲೇ ಇಡೀ ಜಿಲ್ಲೆ ಸುತ್ತ ಇದ್ವಿ 8-10 ಜನ. ಅದೇ 25-26 ವರ್ಷದ ತಾರುಣ್ಯ ಪಕ್ಷ ಆ ಸಂದರ್ಭದಲ್ಲಿ ಸಂಘಟನೆ ಮಾಡಿದೆವು. 85ರಲ್ಲಿ ನಾನು ಅವರು ಕೂಡ ಶಾಸಕರಾದೆವು. ಆದರೆ ವಿರೋಧ ಪಕ್ಷದಲ್ಲಿ ಆಯ್ಕೆಯಾದೆವು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದರು. ರಾಷ್ಟ್ರಮಟ್ಟದಲ್ಲಿ ಯುವಕ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಶ್ರೀಮಾನ್ ಆನಂದ್ ಶರ್ಮಾ ಇದ್ದರು. ಆನಂದ್ ಶರ್ಮಾ ಅವರು ಕೆಜೆ ಜಾರ್ಜ್ ಅವರು ಬಹಳ ಆತ್ಮೀಯ ಸ್ನೇಹಿತರು. ಇವರಿಗೆ ಅವರು ಹೇಳಿದರು, ಶಾಸಕರಿರಬೇಕು, ಯುವಕ ಕಾಂಗ್ರೆಸ್ನಲ್ಲಿ ದುಡಿದವರು ಇರಬೇಕು, ಅಂಥ ವ್ಯಕ್ತಿಯನ್ನು ರಾಜ್ಯ ಯುವಕ ಕಾಂಗ್ರೆಸ್ ಸಮಿತಿಗೆ ಹುಡುಕಿ ಕೊಡಿ ಅಂತ ಇವರಿಗೆ ಅವರು ಹೇಳಿದರು. ಯಾಕಂದ್ರೆ ಅಷ್ಟು ಅನ್ಯೋನ್ಯ ಸಂಪರ್ಕ ಸಂಬಂಧ ಅವರಿಗೆ.
ಕೆಜೆ ಜಾರ್ಜ್ ಸಾಹೇಬ್ರಂಥವ್ರನ್ನ ನಮ್ಮ ಪಕ್ಷದಲ್ಲಿ ಇದಾರಲ್ಲ, ಅದೇ ಒಂದು ನಮ್ಮ ಹೆಮ್ಮೆ. ಅವ್ರಿಗೆ ಇಂಥ ಸೀನಿಯರಿಗೆ ಹೇಳಿಲ್ಲ ನಂಜನ್ ಭಟ್ ಅವ್ರು ಯಾವಾಗಿಂದ ದುಡ್ಕೊತ ಬಂದರು, ಏನಾಯಿತು ಅಂತಕ್ಕಂಥದ್ದನ್ನು ಹೇಳಿದ್ರಲ್ಲ. ಅವ್ರು ಎಂಥ ನಿಷ್ಠೆ ಅಂದರೆ, 85ರಲ್ಲಿ ಗೆದ್ದು ಸೋಲನ್ನು ತಡೀಲಾರ್ದಂಥ ವ್ಯಕ್ತಿಗೆ 3 ಸಲ ಟಿಕೆಟ್ ತಪ್ಪಿಸಿದ್ರು. ನಾನು ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ ಅಂತಕ್ಕಂಥದ್ದು ಕೆಜೆ ಜಾರ್ಜ್ ಅವ್ರು ಗೊತ್ತು.
ನಾವು ಯಾರೋ ಒಂದು ಯಾವ್ದಾರ ZP ticket ಕೊಡಲ್ಲ ಅಂದ್ರೆ ನಾವು ಏನ್ರಿ ನಾವು ಇಷ್ಟೆಲ್ಲ ದುಡ್ದೀವಿ ಅಂತ ಹೇಳ್ತೀವಿ. MLA ticket ಸಿಗಲಿಲ್ಲ ಅಂದ್ರೆ ಆ ಹೋಗ್ತೀವಿ ನಾವು. ಆದರೆ 3 ಸಲ ಟಿಕೆಟ್ ತಪ್ಪಿಸಿದಾಗಲೂ ನನ್ನ ಪಕ್ಷ, ನಾನು ಅಲ್ಲೇ ಇರಬೇಕು ಅಂತಕ್ಕಂಥ ದಿಟ್ಟ ನಿಲುವು, ಆದರ್ಶದ ಜೀವನ ಅಂದರೆ ನಮ್ಮ ಜಾರ್ಜ್ ಸಾಹೇಬರು ಅಂತಕ್ಕಂಥದ್ದು ತಿಳ್ಕೋಬೇಕು.
ಕಾಂಗ್ರೆಸ್ ಭದ್ರವಾಗಿದ್ದರೆ ನಾವೆಲ್ಲ ಭದ್ರವಾಗಿರ್ತೀವಿ. ನಮಗೆ ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ ಬರಬೇಕಾಗಿಲ್ಲ. ನಾವು ಜನರಿಗೆ ಏನು ಆಶ್ವಾಸನೆ ಕೊಡ್ತೀವಿ, ಅದರಲ್ಲಿ ಕಾಂಗ್ರೆಸ್ಸಿನ ಮುಖ್ಯ ಉದ್ದೇಶ ಯಾರು ವಂಚಿತರಾಗಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಯಾರು ವಂಚಿತರಾಗಿದ್ದಾರೆ ಅವ್ರನ್ನ ಮೇಲೆ ತರುವುದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕೊಂಡಿದ್ದೀವಿ. ಇವತ್ತು ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ನಿನ್ನೆ ನಮ್ಮ ಬೆಳಗಾಮಲ್ಲಿ ಪ್ರಿಯಾಂಕಾ ಗಾಂಧಿಯವರು ಬಂದಿದ್ದರು. ಒಳ್ಳೆ ಕಾರಣಾಂತರದಿಂದ ರಾಹುಲ್ ಗಾಂಧಿಯವರು ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಅಂತ ಬರಲಿಲ್ಲ. ಪ್ರಿಯಾಂಕಾ ಗಾಂಧಿಯವರು ಒಳ್ಳೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಉಳಿಬೇಕಾದ್ರೆ ದೇಶಕ್ಕೆ ಮತ್ತು ಜನರಿಗೋಸ್ಕರ ಇವತ್ತು ಆ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಾನು ಬಂದ ಉದ್ದೇಶ ನಿಮ್ಮಲ್ಲಿ ಏನು ನನ್ನ ಇಲಾಖೆ ವಿಚಾರದಲ್ಲಿ ಏನೋ ಸಲಹೆಗಳು, ಸಮಸ್ಯೆಗಳು ನೀವು ಇದ್ದರೆ ನೀವು ಕಾಂಗ್ರೆಸ್ ಅವರು ಹೇಳ್ಬೇಕು. ನಂತರ ನಾವೀಗ ಅಲ್ಲಿ ಮೀಟಿಂಗ್ ಹೋಗ್ಬಿಟ್ಟು ಅದ್ರ ವಿಚಾರದಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ಮಾಡ್ತಾರೆ. ಇವತ್ತು ನಾನೇನು ಮಾಡಿದೆ, ನಮ್ಮ ಉಸ್ತುವಾರಿ ಸಚಿವರಿಗೆ ಸಂಪೂರ್ಣವಾದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀನಿ. ನಮ್ಮ ಎಲೆಕ್ಟ್ರಿಸಿಟಿ ವಿಚಾರದಲ್ಲಿ ಅವರನ್ನೇ ಚೇರ್ಮನ್ ಮಾಡಿದ್ದೀನಿ. ಯಾವುದೇ ಸಮಸ್ಯೆ ಇದ್ದರೂ ಸಮೇತ ಅವರು ಎಲ್ಲರನ್ನ ಕರೆದುಬಿಟ್ಟು ಮಾತಾಡ್ಬಿಟ್ಟು ನಮ್ಮ ಆಫೀಸರ್ನ ಕರೆದುಬಿಟ್ಟು ಆದೇಶ ಕೊಡುವಂತ ಇದು ಮಾಡಿದ್ವಿ. ಮತ್ತು ನಮ್ಮ MLAಗಳು ಅವರಿಗೂ ಸಮೇತ ಸಾಕಷ್ಟಿದೆ ಅಂತ ಅವ್ರದ್ದು ಏನಾದ್ರು ಸಮಸ್ಯೆ ಇದ್ದರೂ ಸಮೇತ ಇವತ್ತು ಮೀಟಿಂಗಲ್ಲಿ ನಾವು ಸರಿಪಡಿಸ್ತೀವಿ. ಈಗ 2-3 ವಿಚಾರ ಹೇಳಿದೆ. ಒಂದು ಟ್ರಾನ್ಸ್ಫಾರ್ಮರ್ ವಿಚಾರ ಹೇಳಿದೆ. ನಿಮ್ಗೆ ಗೊತ್ತಿದೆ, ಕಳೆದ ವರ್ಷ ನಮ್ಮಲ್ಲಿ ಸಾಕಷ್ಟು ಮಳೆ ಬರಲಿಲ್ಲ, ಬರಗಾಲ ಇದ್ದರೂ ಸಮೇತ ರಿಸರ್ವಾಯರ್ಲಿ ನೀರೇ ಇರಲಿಲ್ಲ. ಆದರೂ ಒಂದು ತಿಂಗಳ ಮಟ್ಟಿಗೆ, ಯಾಕಂದ್ರೆ ಬಿಟ್ರೆ ಮೊದಲು ನಮ್ಮ ಡಿಮ್ಯಾಂಡ್ ಇದ್ದಿದ್ದು 8,000 9,000 ಮೆಗಾವಾಟ್. ಲಾಸ್ಟ್ ಇಯರ್ ಅದು 16-17 ಸಾವಿರ ಮೆಗಾವಾಟ್ಗೆ ಹೋದ್ರು. ಇವರು 4 ವರ್ಷದಿಂದ BJPಯವರು ಅಧಿಕಾರದಲ್ಲಿರುವಾಗ ಅವರೇನು ಅದಕ್ಕೆ ಹೆಚ್ಚಿಗೆ ಸೇರಿಸಿರಲಿಲ್ಲ. ಯಾಕೆ ಸೇರಿಸಬೇಕಾದ ಅವಶ್ಯಕತೆಯೂ ಇರಲಿಲ್ಲ ಕಾಣ್ತದೆ. ಯಾಕಂದ್ರೆ ಬಿಟ್ರೆ ಕೋವಿಡ್ ಇದರಿಂದ ಹೆಚ್ಚಿಗೆ ಬೇಡಿಕೆನೂ ಇರಲಿಲ್ಲ. ಬಟ್ ನಮ್ಮ ಸರ್ಕಾರ ಬಂದ ಕೂಡಲೇ ಸಾಕಷ್ಟು ಬೇಡಿಕೆ ಹೆಚ್ಚಾದಾಗ ನಮ್ಮ ಪಾಲಿ ಸಮೇತ ನಾವು ಬೇಡ ಅಂತ ಸರೆಂಡರ್ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಅದನ್ನೆಲ್ಲ ಹೋಗಿ ಡೆಲ್ಲಿಗೆ ಹೋಗಿ ಅವ್ರದ್ದು ಯಾರು ಪವರ್ ಮಿನಿಸ್ಟರ್ ಇದ್ದರು, ಸಿಂಗ್ ಇದ್ದರು, IAS ex home secretary ಆಗಿದ್ದರು, ಅವ್ರಿಗೆ ಹೋಗಿ ಹೇಳಿ ಈ ಥರ ಮಾಡೋದೆಲ್ಲ ಮಾಡಿದ್ವಿ. ಮತ್ತು ಪಂಜಾಬ್ ಮತ್ತು UP ಸಮೇತ ಪವರ್ನ ಬಾರ್ಟರ್ ಸಿಸ್ಟಮ್, ಈಗ ನೀವು ಕೊಡಿ, ನಮ್ಮ ಮಳೆಗಾಲದಲ್ಲಿ ನಾವು ಕೊಡ್ತೀವಿ ಕೊಟ್ಟು ಅವರು ಕೊಟ್ಟಿದ್ರು. ಮತ್ತು ಓಪನ್ ಗ್ರಿಡ್ಡಿನಲ್ಲಿ ಸಮೇತ ಪರ್ಚೇಸ್ ಮಾಡಿ ನಾವು ಚೀಫ್ ಮಿನಿಸ್ಟ್ರು ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ ಸಿದ್ದರಾಮಯ್ಯದವರಿಗೆ, ಒಂದು ಮೀಟಿಂಗ್ ಮಾಡಿದ್ರು ಕೂಡ, ರಿವ್ಯೂ ಮಾಡಿ ಮೀಟಿಂಗ್ ಮಾಡಿದ್ಮೇಲೆ ಬರೀ ಇರಿಗೇಷನ್ ಅವರಿಗೆ, ರೈತರಿಗೆ ಮಾತ್ರ 7 ಗಂಟೆ ಇದ್ದು 5 ಗಂಟೆ ಮಾಡಿದ್ರು. ಅದು ಬರೀ ಒಂದೇ ತಿಂಗಳಿಗೆ, ಒಂದೇ ತಿಂಗಳಲ್ಲಿ ಮಾತ್ರ ಕಳೆದ ವರ್ಷ 7 ಗಂಟೆಯಿಂದ 5 ಗಂಟೆ ಮಾಡಿದ್ವಿ. ಇಮಿಡಿಯೇಟ್ ಆಗಿ ಮತ್ತೆ ರಿವ್ಯೂ ಮಾಡಿ ಇದೆಲ್ಲ ಸರಿದೂಗಿಸಿ ಮತ್ತೆ 7 ಗಂಟೆ ಕೊಡುವಂಥ ಕೆಲಸ ಮಾಡಿದ್ವಿ. ಮತ್ತೆ ನಮ್ಮ ಕಬ್ಬು ಎಲ್ಲೆಲ್ಲ ಬೆಳಿತೀವಿ ಅವರಿಗೆ ಎಕ್ಸ್ಟ್ರಾ ಬೇಕು ಅಂತ ಹೇಳಿದಾಗ ಸಮೇತ ಅದಕ್ಕೂ ಕೊಡುವಂಥ ಕೆಲಸ ಮಾಡಿದ್ವಿ. ಈ ವರ್ಷ ಈಗಾಗಲೇ 17,000 ಮೆಗಾವಾಟು, 18,000 ಮೆಗಾವಾಟಿಗೆ ಹೋಗ್ಬಿಟ್ಟಿದೆ. ಬೇಡಿಕೆ ಹೆಚ್ಚಾಗ್ತದೆ. ಆದರೂ ನಾವು ಎಲ್ಲ ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ, ಅದರ ಪ್ರಕಾರ ಮಾಡಿ ಈ ವರ್ಷ ಬಹುಶಃ ಈ ವರ್ಷ ನಾವು ಸರಿಯಾದ ರೀತಿಯಲ್ಲಿ ಪವರ್ ಕೊಡುವಂಥ ಕೆಲಸಗಳನ್ನು ನಾನು ಒಬ್ಬನೇ ಅಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕ್ಯಾಬಿನೆಟ್ ಬೆಂಬಲ ಕೊಡ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಜನ ಅವರು.